ಕನ್ನಡ ಭಾಷೆಯ ವಿಚಾರದಲ್ಲಿ ನಮ್ಮನ್ನು ಯಾರು ಕೆಣಕಬಾರದು. ಕಮಲ್ ಹಾಸನ್ ಯಾವ ಒಬ್ಬ ಅವಿವೇಕಿ, ಒಬ್ಬ ಕನ್ನಡದ ಜ್ಞಾನವಿಲ್ಲದ ಅಜ್ಞಾನಿ, ಕನ್ನಡದ, ಕರ್ನಾಟಕದ, ಕನ್ನಡಿಗರ ಇತಿಹಾಸದ ಅರಿವಿಲ್ಲದ ಒಬ್ಬ ಅಜ್ಞಾನಿ ತಮಿಳಿನ ಹುಟ್ಟಿದ್ದು ಕನ್ನಡ ಅಂದಾಗ ನಮ್ಮ ರಕ್ತ ಕುದೀತಾ ಇತ್ತು. ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ ಸಿನಿಮಾ 5ನೇ ತಾರೀಕು ಬಿಡುಗಡೆ ಆಗ್ಬಾರ್ದು. ಕಮಲ್ ಹಾಸನ್ ಸಿನಿಮಾ ಬಿಡುಗಡೆಗೆ ನೀವು ಯಾವತ್ತೂ ಒಪ್ಕೋಬಾರ್ದು. ನಮಗೆ ನಮ್ಮ ಭಾಷೆ ಮುಖ್ಯ, ನಮ್ಮ ಕನ್ನಡ ಮುಖ್ಯ, ನಮ್ಮ ಕರ್ನಾಟಕ ಮುಖ್ಯ, ನಮ್ಮ ಕನ್ನಡಿಗ ಮುಖ್ಯವೇ ಹೊರತು ಯಾರು ಅಲ್ಲ. ನಮ್ಮ ತಂಟೆ ಬಂದ್ರೆ ಯಾರು ಉಳಿಯಲ್ಲ ಅನ್ನೋ ಸಂದೇಶ ಹೋಗ್ಬೇಕು ಭಾರತದೊಳಗಡೆ. ಕರ್ನಾಟಕ ರಕ್ಷಣಾ ವೇದಿಕೆ, ಕನ್ನಡ ಪರ ಸಂಘಟನೆಗಳು ಇಡೀ ರಾಜ್ಯದಲ್ಲಿ ಎಚ್ಚೆತ್ತುಕೊಂಡು ಇಡೀ ಕನ್ನಡಿಗರ ಆಕ್ರೋಶ ಮುಗಿಲಿಗೆ ಮುಟ್ಟುವಂತೆ ಮತ್ಯಾರು ಕನ್ನಡಿಗ, ಕರ್ನಾಟಕ, ಕನ್ನಡ ಭಾಷೆಯ ವಿಚಾರದಲ್ಲಿ ನಮ್ಮನ್ನು ಯಾರು ಕೆಣಕಬಾರ್ದು ಅನ್ನುವ ರೀತಿಯಲ್ಲಿ ನಾವು ಎಚ್ಚರಿಕೆಯನ್ನು ಕೊಡಬೇಕು ಅನ್ನುವ ಕಾರಣಕ್ಕೋಸ್ಕರ ಇಡೀ ರಾಜ್ಯದಲ್ಲಿ ಏನು ಭುಗಿಲೇಳುತ್ತೆ 5ನೇ ತಾರೀಕು ಅನ್ನುವಾಗ ಕಮಲ್ ಹಾಸನ್ ಅವರ ಆಪ್ತರು ಅವರು ಹೈಕೋರ್ಟ್ಗೆ ಹೋಗಿ ಅರ್ಜಿ ಹಾಕಿರು. ಹೈಕೋರ್ಟ್ ಅಲ್ಲಿ ಅರ್ಜಿ ಹಾಕಿ ನಮ್ಮ ಸಿನಿಮಾವನ್ನ ಬಿಡುಗಡೆ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ನಾವು ಬಿಡುಗಡೆ ಮಾಡ್ಲಿಕ್ಕೆ ಹೋದ್ರೆ ಥಿಯೇಟರ್ಗಳನ್ನ ಧ್ವಂಸ ಮಾಡ್ತೀವಿ, ಬೆಂಕಿ ಹಚ್ತೀವಿ ಅಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ, ಕನ್ನಡ ಪರ ಸಂಘಟನೆಗಳು ಬೆದರಿಕೆ ಹಾಕ್ತಾ ಇದ್ದಾರೆ. ಅದಕ್ಕೆ ನಮಗೆ ರಕ್ಷಣೆಯನ್ನ ಬೇಕಾಗಿದೆ. ಕರ್ನಾಟಕದ ಪೊಲೀಸರ ರಕ್ಷಣೆಯನ್ನ ಕೊಡಿ, ನಮಗೆ ಸಿನಿಮಾ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಹೇಳಿ ಕಮಲ್ ಹಾಸನ್ ಯಾವ ಒಬ್ಬ ಅವಿವೇಕಿ, ಒಬ್ಬ ಕನ್ನಡದ ಜ್ಞಾನವಿಲ್ಲದ ಅಜ್ಞಾನಿ, ಕನ್ನಡದ, ಕರ್ನಾಟಕದ, ಕನ್ನಡಿಗರ ಇತಿಹಾಸದ ಅರಿವಿಲ್ಲದ ಒಬ್ಬ ಅಜ್ಞಾನಿ ತಮಿಳಿನ ಹುಟ್ಟಿದ್ದು ಕನ್ನಡ ಅಂದಾಗ ನಮ್ಮ ರಕ್ತ ಕುದೀತಾ ಇತ್ತು, ನಮ್ಮ ರಕ್ತ ಕುದೀತಾ ಇತ್ತು. ಯಾಕೆ ಕುದೀತಾ ಇತ್ತು ಅಂದ್ರೆ ಕನ್ನಡ ಅನ್ನೋದು ನಮ್ಮ ರಕ್ತನಾಡಿಗಳ ಹರಿಯುವಂತ ಯಾವ ಜೀವನದಿ ಕಾವೇರಿ ಅಂತ ಏನು ನಾವು ಹೇಳ್ತೀವಲ್ಲ, ಹಾಗೆ ರಕ್ತದಲ್ಲಿ ಕನ್ನಡ ಬೆರೆತು ಹರಿಯುವಾಗ ಅದೊಂದು ಭಾವನಾತ್ಮಕವಾದ ವಿಚಾರ ಅನ್ನೋದು ನಾವು ತಿಳ್ಕೊಂಡಿರುವಂಥದ್ದು. ಹಾಗಾಗಿ ಆ ರಕ್ತ ಕುದೀತಿದ್ದ ಹಾಗ ಯಾವುದೇ ಕಾರಣಕ್ಕೂ ಕಮಲ್ ಹಾಸನ್ ಸಿನಿಮಾ 5ನೇ ತಾರೀಕು ಬಿಡುಗಡೆ ಆಗ್ಬಾರ್ದು ಅಂತ ಹೇಳಿ ನಾವೆಲ್ಲ ಪ್ರತಿಜ್ಞೆ ಮಾಡಿದ್ದು. ನಾನು ನನ್ನ ಕಾರ್ಯಕರ್ತರಿಗೆ ಹೇಳಿದ್ದೆ, ಯಾರು ಹೇಗಿದ್ರು ಏನಾದ್ರೂ ಸರಿ, ಆದ್ರೆ ಕರವೇ ಕಾರ್ಯಕರ್ತರು ನೀವು ಒಂದು ತೀರ್ಮಾನಕ್ಕೆ ಬರಬೇಕು. ನೀವೊಂದು 2-3 ಸಾವಿರ ಜನ ಜೈಲಿಗೆ ಹೋಗೋಕೆ ಸಿದ್ಧ ಆಗ್ರಿ, ಜೈಲಿಗೆ ಹೋಗಕ್ಕೆ ಸಿದ್ಧ ಆಗ್ರಿ, ಪೊಲೀಸ್ ಲಾಠಿ ಹೊಡೀರಿ, ಪೊಲೀಸ್ ಗುಂಡು ಹಾಕ್ರಿ, ನೀವು ಅಂಜಬಾರ್ದು, ನೀವು ಅಡಗಬಾರ್ದು. ನೀವು ಯಾವುದೇ ಕಾರಣಕ್ಕೂ 5ನೇ ತಾರೀಕು ಕಮಲ್ ಹಾಸನ್ ಚಿತ್ರ ಬಿಡುಗಡೆ ಆಗ್ಲಿಕ್ಕೆ ಬಿಡಬಾರ್ದು. ನಿಮ್ಮ ಪ್ರಾಣದ ಹಂಗು ತೊರೆದು ಹೋರಾಡಬೇಕು ಅಂತ ಹೇಳಿ ನಾನು ನನ್ನ ಕಾರ್ಯಕರ್ತರಿಗೆ ಕರೆ ಕೊಟ್ಟಿದ್ದೆ, ನನ್ನ ಕಾರ್ಯಕರ್ತರಿಗೆ ನಾನು ಪ್ರತಿಜ್ಞೆ ಮಾಡಿಸಿದ್ದೆ. ಮತ್ತೆ ಇವತ್ತು ನಾವು 5ನೇ ತಾರೀಕು ಸಿನಿಮಾವನ್ನ ಯಾಕೆ ತಡಿಬೇಕು, ಹೆಂಗೆ ತಡಿಬೇಕು, ಯಾರನ್ನೇ ಆದ್ರೂ ಸಿನಿಮಾ ಬಿಡುಗಡೆ ಮಾಡಕ್ ಬಿಡಬಾರ್ದು. ಒಬ್ಬ ಕಮಲ್ ಹಾಸನ್ಗೆ ಹೊಡೆದ್ರೆ ಇನ್ನ 100 ವರ್ಷ ಆದ್ರೂ ಕನ್ನಡಿಗ ಕನ್ನಡ ಕರ್ನಾಟಕ ಬಗ್ಗೆ ಮಾತಾಡ್ಲಿಕ್ಕೆ 100 ಸರಿ ಯೋಚನೆ ಮಾಡಬೇಕು, 100 ಸರಿ ಯೋಚನೆ ಮಾಡಬೇಕು. ಹಾಗೆ ನಾವು ಉತ್ತರ ಕೊಡಬೇಕು ಅಂತ ಹೇಳಿ ಪ್ರತಿಜ್ಞೆ ಮಾಡಿದ್ದು. ಇವತ್ತು ಒಂದು ದೊಡ್ಡ ಸುಮಾರು ಒಂದು 200-200 ಕಾರ್ಯಕರ್ತರ ಒಂದು ತಂಡವನ್ನ ಮಾಡಿ ಆ ತಂಡಕ್ಕೆ ಕರ್ನಾಟಕದ ಇತಿಹಾಸದ ಮನೆತನಗಳ ಹೆಸರನ್ನ ಕೊಟ್ಟು ಯಾರ್ಯಾರು ಎಲ್ಲೆಲ್ಲಿ ಯಾವ್ಯಾವ ಸಂದರ್ಭಕ್ಕೆ ಅಲ್ಲಿ ಹೋಗ್ಬೇಕು, ಹೇಗೆ ಸಿನಿಮಾ ಬಂದ್ ಮಾಡಬೇಕು ಅಂತ ಹೇಳಿ ನಮ್ಮ ಕಾರ್ಯಕರ್ತರ ತಂಡವನ್ನ ನಾವು ರೆಡಿ ಮಾಡಿ ಇಟ್ಟಿದ್ದು ಇಡೀ ರಾಜ್ಯದಲ್ಲಿ. ಈಗ ಇವತ್ತಿನ ನಮ್ಮ ಕರ್ನಾಟಕದ ಹೈಕೋರ್ಟ್ಗೆ ಹೋದಂತ ಸಂದರ್ಭದಲ್ಲಿ ನಮ್ಮ ನ್ಯಾಯಾಧೀಶರು ತಗೊಂಡಂತ ತೀರ್ಮಾನ, ಯಾವ ಕಮಲ್ ಹಾಸನ್ ಪರವಾಗಿ ಕೋರ್ಟ್ ಹೋಗಿದ್ರು ಅವರಿಗೆ ಇವತ್ತು ಭಾರಿ ದೊಡ್ಡ ಕ್ಲಾಸ್ ಅನ್ನ ತಗೊಂಡಂತದ್ದು. ಮೂರ್ಖತನದ, ಅವರ ಮೂರ್ಖತನದ ವಿಚಾರಗಳನ್ನ ಹೈಕೋರ್ಟ್ ನಲ್ಲಿ ಹೇಳ್ತಾರೆ, ನಿಮ್ ಕಮಲ್ ಹಾಸನ್ಗೆ ಕನ್ನಡದ ಜ್ಞಾನ ಇಲ್ಲ, ಅವರೇನು ಕನ್ನಡದ ತಜ್ಞನ ಇಲ್ಲ, ತಜ್ಞನ ಭಾಷೆ ವಿಚಾರದಲ್ಲಿ, ನೆಲಜಲಗಳ ವಿಚಾರದಲ್ಲಿ, ಗಡಿ ವಿಚಾರದಲ್ಲಿ ಯಾಕೆ ಮಾತಾಡಬೇಕು, ಯಾಕೆ ಮಾತಾಡಕ್ ಹೋಗ್ಬೇಕು ಅಂತ ಹೇಳಿ ನ್ಯಾಯಾಧೀಶರು ಭಾರಿ ಒಂದು ರೀತಿಯಲ್ಲಿ ಒಬ್ಬ ಹೋರಾಟಗಾರನ ಕಿಚ್ಚಾಗಿರ್ತೋ ಹಾಗೆ ಒಬ್ಬ ನ್ಯಾಯಾಧೀಶರು ಆ ಕಮಲ್ ಹಾಸನ್ ಪರವಾಗಿ ಕೋರ್ಟ್ ಹೋಗಿದ್ದಂತ ಅವರಿಗೆ ಇವತ್ತು ಜೀಮಾರಿ ಹಾಕಿ ಅವರಿಗೆ ಸರಿಯಾಗಿ ಬುದ್ಧಿ ಹೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಮತ್ತೆ ಬೆಳಗ್ಗೆ ಪ್ರಾರಂಭ ಆದಂತ ಹೈಕೋರ್ಟಿನ ಆ ಒಂದು ವೇಳೆ ಸಂಜೆಗೆ ತೀರ್ಪನ್ನ ಕಾದಿರಿಸಿ ಸಂಜೆಗೆ ತೀರ್ಪು ಕೊಡುವಾಗ 10 ದಿನದ ಸಮಯವನ್ನ ಕೇಳಿದ್ರು. 10ನೇ ತಾರೀಕುವರೆಗೂ ಸಮಯವನ್ನು ಕೊಟ್ಟಿದ್ದಾರೆ. 10ನೇ ತಾರೀಕಲ್ಲ, 10ನೇ ತಾರೀಕಲ್ಲ, ಯಾವಾಗಲೂ ಯಾವ ಸಂದರ್ಭಕ್ಕೂ ಯಾವತ್ತಿಗೂ ಕಮಲ್ ಹಾಸನ್ ಸಿನಿಮಾ ಕರ್ನಾಟಕದಲ್ಲಿ ನಡೀಲಿಕ್ಕೆ ಬಿಡಬಾರ್ದು, ನಡೀಲಿಕ್ಕೆ ಬಿಡಬಾರ್ದು. ನೀವು ಪ್ರತಿಜ್ಞೆ ಮಾಡ್ಬೇಕು, ನೀವು ಪ್ರತಿಜ್ಞೆ ಮಾಡ್ಬೇಕು, ಪ್ರತಿಜ್ಞೆ ಮಾಡ್ಬೇಕು. ಇನ್ಯಾವ ನಾಯಿ ನರಿಗಳು ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ, ಕರ್ನಾಟಕದ ಬಗ್ಗೆ ಮಾತಾಡಿದ್ರೆ ಉಳಿಗಾಲ ಇಲ್ಲ ಇಲ್ಲಿ ಅನ್ನೋ ಅರಿವು ಮೂಡಿಸ್ಬೇಕು ಅಂದ್ರೆ ಕನ್ನಡಿಗರು, ಒಟ್ಟಾರೆ ಕನ್ನಡಿಗರು ಎದ್ದು ನಿಲ್ಲಬೇಕು. ಇಡೀ ಕರ್ನಾಟಕ ಮಾತಾಡುವಾಗ ಇಡೀ ಕರ್ನಾಟಕ ಕ್ರಾಂತಿಯ ಕಿಡಿ ಇಡೀ ರಾಜ್ಯದ ಎಲ್ಲ ಯುವಕರಿಗೆ ಎಚ್ಚೆತ್ತು ನಿಲ್ಲುವ ಹಾಗೆ ಎಚ್ಚರಿಸುವ ಕೆಲಸವನ್ನ ಈ ಸಂದರ್ಭಕ್ಕೆ ನಾವು ಮಾಡಬೇಕಾಗಿದೆ. ಅದಕ್ಕೋಸ್ಕರ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ವೀರ ಸೈನಿಕರಿಗೆ ಹೇಳೋದೇನೆಂದ್ರೆ, 10ನೇ ತಾರೀಕಲ್ಲ, ಇನ್ಯಾವತ್ತೂ ಯಾವತ್ತೂ ಕಮಲ್ ಹಾಸನ್ ಸಿನಿಮಾ ಕರ್ನಾಟಕದಲ್ಲಿ ಓಡಬಾರದು. ಯಾವತ್ತೂ ಕಮಲ್ ಹಾಸನ್ ಅನ್ನುವ ಒಬ್ಬ ನಾಡದ್ರೋಹಿ, ಒಬ್ಬ ರಾಷ್ಟ್ರದ್ರೋಹಿ, ಒಬ್ಬ ವಿವೇಕಿ, ಒಬ್ಬ ಮೋಸಗಾರ ನಮ್ಮ ನಾಡಿಗೆ ಕಾಲಿಕಕ್ಕೆ ಬಿಡಬಾರ್ದು. ಅವನು ಯಾವತ್ತು ಬರಬಾರ್ದು. ಅವನು ಯಾವ ಹಿಂದೆ ನಡುಮಾರನ್ ಅನ್ನುವ ತಮಿಳುವಾದಿ ಇದ್ದಲ್ಲ, ಅವನು ಮೀರಿದಂತೋ ಇವನು, ಆ ಪ್ರಭಾಕರನ್ನ ಮೀರಿದಂತೋ ಇವನು. ಇಂಥ ಒಬ್ಬ ನಾಡದ್ರೋಹಿ, ರಾಷ್ಟ್ರದ್ರೋಹಿಯನ್ನ ನಾವು ಸಹಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಏನ್ ಬೇಕಾದ್ರೂ ಸಹಿಸ್ಕೋತೀವಿ. ನನ್ನ ಭಾಷೆ ವಿಚಾರಕ್ಕೆ ಬಂದ್ರೆ, ನನ್ನ ನಾಡಿನ ಇತಿಹಾಸದ ವಿಚಾರಕ್ಕೆ ಬಂದ್ರೆ, ನನ್ನ ನೆಲಜಲಗಳ ವಿಚಾರಕ್ಕೆ ಬಂದ್ರೆ ನಾವು ಸಹಿಸ್ಕೊಳ್ಳಲ್ಲ ಅನ್ನೋ ಎಚ್ಚರಿಕೆಯನ್ನ ನಾವು ಕೊಡ್ಲೇಬೇಕಾಗುತ್ತೆ. ಕನ್ನಡಿಗರೇ, ಸಹಿಸ್ಕೊಂಡು ಸಹಿಸ್ಕೊಂಡು ಸಾಕಾಗಿದೆ, ಇನ್ ಸಹಿಸ್ಕೊಳ್ಳಿಕ್ ಹೋಗ್ಬೇಡಿ. ಅವ್ರು ಯಾರೇ ಆಗಿರ್ಲಿ, ಹಿಂದಿಯವರಾಗಿರ್ಲಿ, ಇನ್ನೊಬ್ರಾಗಿರ್ಲಿ, ಯಾರೇ ಆಗಿರ್ಲಿ, ಚಿನ್ನು ಸೂಜಿ ಅಂತ ಹೇಳಿ ಕಣ್ಣಿಗೆ ಚುಚ್ಕೊಳ್ಳಕ್ ಆಗೋದಿಲ್ಲ. ಹಾಗಾಗಿ ಯಾರೇ ಆದ್ರೂ ಸರಿ, ಕನ್ನಡದ ವಿಚಾರಕ್ಕೆ ಬಂದ್ರೆ ರಾಜರತ್ನಂ ಅವರು ಹೇಳ್ತಾರಲ್ಲ, ಆಜ್ಞೆ ಮಾಡೋ ಹೈಗೋಳೆಲ್ಲ ದೇವರೇ ಆಗ್ಲಿ ಎಲ್ಲ ಕನ್ನಡ ಸುದ್ದಿಗೆ ಯಾರಾದ್ರೂ ಬಂದ್ರೆ ಮಾನ ಉಳಿಸೋಕಿಲ್ಲ ಅನ್ನೋ ಮಾತನ್ನ ರಾಜರತ್ನವರು ಹೇಳಿದ ಹಾಗೆ ಇಂಥ ನಾಯಿ ನರಿಗಳು ಇನ್ಯಾವತ್ತು ಕನ್ನಡಿಗರ ಪರವಾಗಿ, ಕನ್ನಡದ ಭಾಷೆಯ ಪರವಾಗಿ, ಕರ್ನಾಟಕದ ಇತಿಹಾಸದ ಪರವಾಗಿ, ನೆಲಜಲಗಳ ಪರವಾಗಿ ನಮ್ಮನ್ನ ಅವಮಾನ ಮಾಡಿದ್ದೇ ಆದ್ರೆ, ನಮ್ಮನ್ನ ಅವಮಾನಿಸಿದ್ದೇ ಆದ್ರೆ ಅವ್ರಿಗೆ ಉಳಗಾಲ ಇಲ್ಲ ಎನ್ನುವ ಎಚ್ಚರಿಕೆಯನ್ನ ಈ ಸಂದರ್ಭಕ್ಕೆ ನಾವು ಇಡೀ ದೇಶಕ್ಕೆ ಕೊಡಬೇಕಾಗಿದೆ, ಇಡೀ ದೇಶಕ್ಕೆ ಕೊಡಬೇಕಾಗಿದೆ. ಕನ್ನಡಿಗರ ಇತಿಹಾಸ ಗೊತ್ತಿಲ್ಲ. ಒಬ್ಬ ಮೂರ್ಖ, ತನ್ನ ಸಂಸಾರವನ್ನೇ ಸರಿಯಾಗಿ ನಡೆಸಿ ಗೊತ್ತಿಲ್ಲದ ಮೂರ್ಖ, ಮೂರು ಸಂಸಾರಗಳನ್ನ ಬೀದಿ ಬಿಟ್ಟ ಒಬ್ಬ ಶತಮೂರ್ಖ ಅವನು. ಅವನು ಕನ್ನಡಿಗರ ಬಗ್ಗೆ ಮಾತಾಡ್ತಾನೆ, ಕನ್ನಡದ ಬಗ್ಗೆ ಮಾತಾಡ್ತಾನೆ, ಕನ್ನಡದ ಭಾಷೆಯ ಇತಿಹಾಸದ ಬಗ್ಗೆ ಮಾತಾಡ್ತಾನೆ. ತಮಿಳಿಂದ ಹುಟ್ಟಿದ್ದು ಕನ್ನಡ ಅಂತ ಹೇಳಿ ಕನ್ನಡದ ಇತಿಹಾಸದ ಅರಿವಿಲ್ಲದಂತ ಒಬ್ಬ ಶತಮೂರ್ಖ ಅವನು. ಭಾರತದಲ್ಲಿ ಯಾರಾದ್ರೂ ಒಬ್ಬ ಶತಮೂರ್ಖ ಇದ್ದಾನೆ ಅಂದ್ರೆ ಆ ಕಮಲ್ ಹಾಸನ್. ಹಾಗಾಗಿ ಇವತ್ತು ತಮಿಳುನಾಡಿನ ಜನ ಅವನು ಬೆಂಬಲಕ್ಕೆ ನಿಂತಿದ್ದಾರೆ. ಆ ಮೂರ್ಖನ ಬೆಂಬಲಕ್ಕೆ ನಿಂತ್ರೆ ನೀವೇನು ಅನ್ನೋ ಪ್ರಶ್ನೆಯನ್ನ ನೀವೇ ಮಾಡ್ಕೊಳ್ಳಿ. ಇವತ್ತು DMK Hindi ವಿರುದ್ಧವಾಗಿ ಮಾತಾಡುವಂತ DMK Stalin ಹೇಳ್ತಾ ಇದ್ರು, ದಕ್ಷಿಣದ ಭಾರತ ರಾಜ್ಯಗಳೆಲ್ಲ ಒಂದಾಗ್ಬೇಕು, ಹಿಂದಿಯ ವಿರುದ್ಧ ಹೋರಾಡಬೇಕು ಅನ್ನುವಾಗ ಇವತ್ತು ನಿಮ್ಮ ಕಮಲ್ ಹಾಸನ್ ತಮಿಳು ಕನ್ನಡಿಗರ ಮಧ್ಯದಲ್ಲಿ ಬೆಂಕಿ ಹಚ್ಚಿದರಲ್ರಿ, ಅಂತವರಿಗೆ ನೀವು ರಾಜ್ಯಸಭೆಗೆ ಟಿಕೆಟ್ ಕೊಡ್ಲಿಕ್ಕೆ ಹೋಗಿದ್ದೀರಲ್ರಿ DMK ಅವರೇ, ನಿಮಗೆ ಮಾನ ಮರ್ಯಾದೆ ಇದೆಯಾ ನಿಮಗೆ ಅಂತ ಮೂರ್ಖನ ಹುಡುಗರು ತಮಿಳುನಾಡಿಂದ ಕಳಿಸಿ ನಾವು ಇಡೀ ದಕ್ಷಿಣ ಭಾರತ ಇಲ್ಲಿ ವಿರುದ್ಧ ಹೋರಾಡಬೇಕು. ತಮಿಳು, ತೆಲುಗು, ಕನ್ನಡ ಈ ನೆಲದ ದ್ರಾವಿಡ ಬೇರುಗಳಿಂದ ಬಂದಂತ ಭಾಷೆಗಳ ಅರಿವಿಲ್ಲದಂತ ಕಮಲ್ ಹಾಸನ್ಗೆ ನೀವು DMK ticket ಕೊಟ್ರೆ ನಾಳೆ ಏನಾಗ್ಬೋದು ದಕ್ಷಿಣ ಭಾರತ, ಏನಾಗ್ಬೋದು ದಕ್ಷಿಣ ಭಾರತ, ಏನಾಗ್ಬೋದು ದ್ರಾವಿಡ ಭಾಷೆಗಳು, ಆ ಮೂಲಗಳು ಏನಾಗ್ಬೇಕು? ಅದಕ್ಕೋಸ್ಕರ ನನ್ನ ಕನ್ನಡದ ಬಗ್ಗೆ ಅವರೆಲ್ಲ ಯಾವನು ಮಾತಾಡಿದ್ರು ಸಹಿಸ್ಕೊಳ್ಳೋದಿಲ್ಲ, ಸಹಿಸ್ಕೊಳ್ಳೋದಿಲ್ಲ. ನಮ್ಮ ರಾಜ್ಯದಲ್ಲಿ ಕನ್ನಡಕ್ಕಿಂತ ದೊಡ್ಡವರು ಯಾರೂ ಇಲ್ಲ. ನನಗೆ ಈ ದೇಶ ಒಂದ್ ಕಡೆ ಇಟ್ಟು ಕನ್ನಡ ಒಂದ್ ಕಡೆ ಇಟ್ರೆ ನಮ್ಮ ಆಯ್ಕೆ ಕನ್ನಡ, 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 ಕನ್ನಡಿಗ, ಕನ್ನಡಿಗ, ಕರ್ನಾಟಕ, ಕರ್ನಾಟಕ, ಕರ್ನಾಟಕ ಅಂತೀವಿ ಹೊರತು ಇನ್ನೇನು ಅನ್ಲಿಕ್ಕೆ ಸಾಧ್ಯವೇ ಇಲ್ಲ, ಏನು ಅನ್ಲಿಕ್ಕೆ ಸಾಧ್ಯ ಇಲ್ಲ.
ಅದಕ್ಕೋಸ್ಕರ ಹೇಳ್ತಾ ಇದೀವಿ, ನಾವು ರಾಜ್ಯದ ಪ್ರೀತಿ, ನಾಡಿನ ಪ್ರೀತಿ, ಭಾಷೆಯ ಪ್ರೀತಿ ಒಂದು ಕಡೆ ಆದ್ರೆ ಅಷ್ಟೇ ದೇಶಭಕ್ತಿಯು ನಮ್ಮಲ್ಲಿದೆ. ನಮ್ಗೆ ಯಾರು ದೇಶಭಕ್ತಿ ಹೇಳ್ಕೊಡೋದು ಬೇಕಾಗಿಲ್ಲ. ದೇಶದ ಇವತ್ತು ಗಡಿಯಲ್ಲಿ ಕಾಯುವ ಆ ಸೈನಿಕರ ಜೊತೆ ನಾವು ಕರ್ನಾಟಕದ ಸಾವಿರಾರು ಸೈನಿಕರು ಈ ದೇಶವನ್ನ ಕಾಯಲಿಕ್ಕೆ ಗಡಿಯಲ್ಲಿ ಕನ್ನಡಿಗರಿದ್ದಾರೆ ಎನ್ನುವ ಅರಿವು ಎಲ್ಲರಿಗೂ ಇರಬೇಕಾಗತ್ತೆ. ಅದಕ್ಕೋಸ್ಕರ ಕಮಲ್ ಹಾಸನ್ ಸಿನಿಮಾ ಯಾವುದೇ ಕಾರಣಕ್ಕೂ ಕೋರ್ಟ್ಗಳಲ್ಲಿ, ನ್ಯಾಯಾಲಯಗಳಲ್ಲಿ ಏನಾಗುತ್ತೋ ಗೊತ್ತಿಲ್ಲ. 10ನೇ ತಾರೀಕಲ್ಲ, ಇನ್ನು ಯಾವತ್ತಿಗೂ ಕನ್ನಡ ನೆಲದಲ್ಲಿ, ಕರ್ನಾಟಕದ ನೆಲದಲ್ಲಿ ಕಮಲ್ ಹಾಸನ್ ಸಿನಿಮಾಕ್ಕೆ ಬಿಡುಗಡೆ ಇಲ್ಲ. ನೀವೆಲ್ಲ ಶಬ್ದ ಮಾಡಿ, ಶಬ್ದ ಮಾಡಿ. ನಾವು ಬೇಕಾದ್ರೆ 101 ವರ್ಷ ನಮ್ಮ ತಗೊಂಡೋಗಿ ಪರಪ್ಪನ ಜೈಲಲ್ಲಿ ಇಡ್ರಿ, ನೂರಾರು ಕೇಸ್ ಹಾಕ್ರಿ, ನಾವು ಯಾವುದಕ್ಕೂ ಅಂಜೋಲ್ಲ, ಎದುರಲ್ಲ. ನಮಗೆ ಕನ್ನಡ ಉಸಿರು, ಕನ್ನಡ ಬದುಕು, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಭಾಷೆ, ಕನ್ನಡಿಗರೇ ಸಾರ್ವಭೌಮ. ನನ್ನ ಭಾಷೆ ವಿಚಾರಕ್ಕೆ ಬಂದ್ರೆ, ನನ್ನ ನಾಡಿನ ವಿಚಾರಕ್ಕೆ ಬಂದ್ರೆ, ನನ್ನ ನೆಲಜಲಗಳ ವಿಚಾರಕ್ಕೆ ಬಂದ್ರೆ ಅವರು ಯಾವನ್ನೇ ಆಗಿದ್ರು ಅಷ್ಟೇ ರಾಜಿ ಇಲ್ಲ, ರಾಜಿ ಇಲ್ಲ. ಹಾಗಾಗಿ ಮಾತು ಹೇಳ್ತಾ ಇದ್ದೀನಿ, ಕನ್ನಡಿಗರು ಈ ಸಂದರ್ಭ ಹೇಗಿರ್ಬೇಕು ಅಂದ್ರೆ, ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಮಾತಿದೆ, ಬಲಗಡೆ ಎತ್ತಿ ಹೊಡೆದ್ರೆ ಎಡಗಡೆ ಎತ್ತಿಗೆ ಅರ್ಥ ಆಗುತ್ತೆ ಅಂತ ಹೇಳಿ. ಒಬ್ಬ ಕಮಲ್ ಹಾಸನ್ ಹೊಡೆದ್ರೆ ಇಡೀ ಭಾರತದಲ್ಲಿ ಕನ್ನಡಿಗರನ್ನ ಯಾವತ್ತೂ ಕೆಣಕಬಾರದು ಅನ್ನೋ ಒಂದು ಸಂದೇಶ ಹೋಗಬೇಕು. ಆ ನಿಟ್ಟಿನಲ್ಲಿ ನಾವು ನೀವು ಕೆಲಸ ಮಾಡ್ಬೇಕು ಅಂತ ಹೇಳಿ ಪ್ರತಿಜ್ಞೆ ಮಾಡ್ಲಿಕ್ಕೋಸ್ಕರ ಇವತ್ತು ನೀವೆಲ್ಲ ಬಂದಿದ್ದೀರಿ. ಏನೇನು 200 ತಂಡಗಳನ್ನು ಮಾಡಿದ್ಯೋ ನೀವು ಎಂಥದೇ ಬರ್ಲಿ, ಪೊಲೀಸ್ ನಿಮ್ಮ ಎದೆಗೆ ಗುಂಡು ಹೊಡೆದ್ರು ಚಿಂತೆ ಇಲ್ಲ. ಕಮಲ್ ಹಾಸನ್ ಸಿನಿಮಾ ಬಿಡುಗಡೆಗೆ ನೀವು ಯಾವತ್ತೂ ಒಪ್ಕೋಬಾರ್ದು, ಯಾರು ಒಪ್ಕೊಳ್ಳಂಗಿಲ್ಲ. ಅದು ಎಂತದ್ ಬಂದ್ರು ಎದುರಿಸೋಣ, ಜೈಲಿಗೆ ಹೋಗೋಣ, ಕೇಸ್ ಹಾಕ್ಲಿ, ಏನ್ ಬೇಕಾದ್ರೂ ಮಾಡ್ಲಿ. ಕನ್ನಡದ ಪರವಾಗಿ ನಾವಿರುವಾಗ ನಮ್ಮ ಪರವಾಗಿ ಇಡೀ ಕರ್ನಾಟಕ ನಿಲ್ಲುತ್ತೆ ಅನ್ನುವ ನಂಬಿಕೆ ನಮ್ದು. ಅದಕ್ಕೋಸ್ಕರ ಇವತ್ತು ನಾನು ಸಿನಿಮಾ ನಟರಿಗೆ ಹೇಳ್ತಾ ಇದ್ದೀನಿ, ಕನ್ನಡದ ಸಿನಿಮಾ ನಟರೇ, ನಿಮಗೆ ಮಾನ ಮರ್ಯಾದೆ ಇದ್ರೆ ನೀವು ಹೀರೋಗಳು, ಅಲ್ಲಿ ದೊಡ್ಡ ದೊಡ್ಡ ಹೀರೋಗಳು ಇದ್ರಲ್ಲಪ್ಪ, ದೊಡ್ಡ ದೊಡ್ಡ ಹೀರೋಗಳು, ನೀವು ಯಾಕೆ ಮಾತಾಡ್ತಿಲ್ಲ? ನಿಮಗೆ ಮಾನ ಮರ್ಯಾದೆ ಇದ್ರೆ ಈಗಾದ್ರೂ ಮಾತಾಡ್ರಿ.
ಕಮಲ್ ಹಾಸನ್ ಪರವಾಗಿ ಇಡೀ ತಮಿಳು ಚಿತ್ರರಂಗ ನಿಲ್ಲುವಾಗ ಕನ್ನಡ ಪರವಾಗಿ ನೀವು ನಿಲ್ಲಿಲ್ವಲ್ರಿ, ಮಾತಾಡಿಲ್ವಲ್ರಿ? ಕನ್ನಡಿಗರು ದುಡ್ಡು ಬೇಕು ನಿಮಗೆ, ಕನ್ನಡಿಗರು ನಿಮ್ ಸಿನಿಮಾ ನೋಡ್ಬೇಕು, ಇವತ್ತು ಬೆಳೆದಿದ್ದೀರಿ ಅಂತ ಹೇಳಿ ಕನ್ನಡದವರಿಗೆ ಬೆಂಕಿ ಬಿದ್ರು ಮೈ ಕಾಯಿಸ್ಕೊಂಡು ನಿಂತಿರುವಂತ ನಮ್ಮ ಹೀರೋಗಳು, ನಮ್ಮ ಹೀರೋಗಳು, ನೀವಲ್ರಿ ಹೀರೋಗಳು. ನೀವು ತೆರೆಯ ಮೇಲೆ ಹೊಟ್ಟೆಯ ಪಾಡಿನ ಹೀರೋಗಳು, ನಾವು ನಿಜವಾದ ಹೀರೋಗಳು, ನಾವು ನಿಜವಾದ ಹೀರೋಗಳು. ನಾಡು ನುಡಿಗಾಗಿ ಹತ್ತಾರು ಬಾರಿ ಜೈಲಿಗೆ ಹೋದು ನೂರಾರು ಕೇಸ್ ಹಾಕೊಂಡು ದಿನನಿತ್ಯ ಬೆಳಗ್ಗೆ ಕೋರ್ಟ್ ಅಲ್ಲಿ ನಿಂತ್ಕೋತೀವಲ್ರಿ, ಕನ್ನಡ ಕನ್ನಡ ಕರ್ನಾಟಕ ಅಂತ ನಿಂತ್ಕೋತೀವಲ್ಲ, ನಾವು ನಿಜವಾದ ಹೀರೋಗಳು ನಾವು, ನೀವಲ್ಲ. ನೀವು ಹೊಟ್ಟೆ ಪಾಡಿನ ಸ್ಕ್ರೀನ್ ನ ಹೀರೋಗಳು, ಸ್ಕ್ರೀನ್ ಮೇಲೆ ಹೀರೋಗಳು ನೀವು. ನಿಮಗೆ ಸ್ವಾಭಿಮಾನ ಇದ್ರೆ, ಸ್ವಾಭಿಮಾನ ಇದ್ರೆ, ಈ ನೆಲದ ಚಿತ್ರನಟರಿಗೆ ಸ್ವಾಭಿಮಾನ ಇದ್ರೆ ಈಗಾದ್ರೂ ಮಾತಾಡಿ ಗಂಡಸರು ಅನಿಸ್ಕೊಳ್ರಿ, ಅನಿಸ್ಕೊಳ್ರಿ. ನಮ್ಮ ಯಾರೋ ಒಬ್ಬ ಹೆಣ್ಣು ಮಗಳು ರಚಿತಾ ರಾಮ್, ಅವಳಿಗಿರೋ ಸ್ವಾಭಿಮಾನ ನೀವು ಬರ್ಲಿಲ್ವಲ್ರಿ, ಬರ್ಲಿಲ್ವಲ್ರಿ? ಎಲ್ಲೋದ್ರಿ ಸುದೀಪ್, ಎಲ್ಲೋದ್ರಿ, ಎಲ್ಲೋದ್ರಿ ದರ್ಶನ್? ಇವೆಲ್ಲ ಮಾತಾಡ್ರಿ, ಯಾಕೆ ಮಾತಾಡಲ್ಲ? ಎಲ್ಲರೂ ಅಲ್ಲಿ ಇವತ್ತು ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂತ ಹೇಳಿ ಕನ್ನಡ ಬೇಡ ಬಿಟ್ಲ? ನಿಮ್ ತಾಯಿ ಇವತ್ತು ನಿಮ್ಗೆ ನೆನಪು ಬರ್ತಾ ಇಲ್ವಾ? ಕನ್ನಡದ ತಾಯಿ, ನಿಮ್ಮನ್ನು ಬೆಳೆಸಿದಂತ ಕನ್ನಡದ ತಾಯಿ ಇವತ್ತು ಬೇಡವಾ ನಿಮಗೆ? ಮಾತಾಡ್ರಿ, ಮಾತಾಡಿ. ಇಡೀ ತಮಿಳ್ ಚಿತ್ರರಂಗ ಆ ಕಮಲ್ ಹಾಸನ್ ಪರವಾಗಿ ನಿಂತಿರುವಾಗ, ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅಂತ ಹೇಳ್ದಂತ ಮಲಯಾಳನ ಪರವಾಗಿ ನಿಂತಿರೋದ್ರಿಂದ ನೀವು ಕನ್ನಡದ ಚಿತ್ರನಟರು ಎಲ್ಲರೂ ಮಾತಾಡ್ರಿ, ಈಗಾದ್ರೂ ಮಾತಾಡ್ರಿ. ಇಲ್ಲಾಂದ್ರೆ ಕನ್ನಡಿಗರ ಶಾಪಕ್ಕೆ ಕೊಚ್ಚಿ ಹೋಗ್ಬಿಡ್ತೀರ, ನೀವೆಲ್ಲ ಕೊಚ್ಚಿ ಹೋಗ್ಬಿಡ್ತೀರ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಇವತ್ತು ಕರವೇ ಹುಲಿಗಳು, ನೀವು ಯಾವರಿಗೂ ಹೆದರಬೇಡಿ, ಯಾರಿಗೂ ಹೆದರಬೇಡಿ. ಕನ್ನಡದ ವಿಚಾರ ಬಂದಾಗ, ಕರ್ನಾಟಕದ ವಿಚಾರ ಬಂದಾಗ, ಕರ್ನಾಟಕದ ನೆಲಜಲ ವಿಚಾರ ಬಂದಾಗ 100 ಸರಿ ನಮ್ಮ ತಗೊಂಡೋಗಿ ಜೈಲಿಗಿಟ್ರು ಯಾವನಿಗೂ ಹಂಜಬೇಡ್ರಿ, ಯಾವನಿಗೂ ಹೆದರಬೇಡ್ರಿ. ಅದು ಎಂತದೇ ಆದ್ರೂ ಒಟ್ಟಾರೆ ಎದುರಿಸೋಣ, ಒಟ್ಟಾರೆ ಎದುರಿಸೋಣ. ನಮಗೆ ನಮ್ಮ ಭಾಷೆ ಮುಖ್ಯ, ನಮ್ಮ ಕನ್ನಡ ಮುಖ್ಯ, ನಮ್ಮ ಕರ್ನಾಟಕ ಮುಖ್ಯ, ನಮ್ಮ ಕನ್ನಡಿಗ ಮುಖ್ಯವೇ ಹೊರತು ಯಾರು ಅಲ್ಲ. ನಮ್ ತಂಟೆ ಬಂದ್ರೆ ಯಾರು ಉಳಿಯಲ್ಲ ಅನ್ನೋ ಸಂದೇಶ ಹೋಗ್ಬೇಕು ಭಾರತದೊಳಗಡೆ. ಅದಕ್ಕೋಸ್ಕರ ಒಟ್ಟಾರೆ ನಾವು ಕೆಲಸ ಮಾಡಬೇಕಾಗಿದೆ ಅನ್ನೋ ಪ್ರತಿಜ್ಞೆ ನೀವು ಮಾಡಬೇಕು ಅಂತೇಳಿ ವಿನಂತಿ ಮಾಡ್ಕೊತೀನಿ. ನಮಸ್ಕಾರ ಕನ್ನಡಿಗರೇ.
ಸಮರಸಿಂಹ ಟಿ.ಎ. ನಾರಾಯಣಗೌಡರಿಗೆ.